ಯಪ್ಪ, ಹೊಟ್ಟೆ ಹಸ್ತೈತೆ ಕಣೋ. ಮನ್ಕಮನ ಅಂದ್ರೆ ನಿದ್ದೆ ಬತ್ತೈತೆ, ಆದರೆ ಅಷ್ಟಿಷ್ಟು ಸೊಳ್ಳೆ ಕಡಿತಾ ಇಲ್ಲ. ಯಪ್ಪ, ಇಲ್ಲಿರೋಕ್ಕಾಗ್ತಾ ಇಲ್ಲ ಕಣೋ ಹರಿ, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲ.
ಅಮ್ಮ, ನೀನೇನು ಯೋಚನೆ ಮಾಡಬೇಡ. ನಮ್ಮನ್ನು ಬಿಡಿಸ್ಕೊಂಡು ಹೋಗೋಕ್ಕೆ ನಮ್ಮ ಪ್ರದೀಪ್ ಬಂದೇ ಬರ್ತಾನೆ. ರೀತಾ ಅಕ್ಕ, ಪ್ರದೀಪ್ ಬಂದೇ ಬರ್ತಾರೆ. ನಾವು ಅವ್ರಿಗೆ ಸಹಾಯ ಮಾಡಿದೀವಿ ಅಂದಮೇಲೆ ಅವ್ರು ನಮಗೆ ಸಹಾಯ ಮಾಡೋಕೆ ಬಂದೇ ಬರ್ತಾರಮ್ಮ, ಬಂದೇ ಬರ್ತಾರೆ. ಯೋಚನೆ ಮಾಡಬೇಡ. ನನಗೆ ಹಂಗೆ ತುಂಬ ಹೊಟ್ಟೆ ಹಶ್ವಾಗೈತೆ. ಹೊಟ್ಟೆ ಹಶ್ವಾಗಿರೋದಕ್ಕೆ ಮಾತಾಡೋದಕ್ಕೆ ಆಗ್ತಾ ಇಲ್ಲಮ್ಮ ನನಗೆ. ಊಟ ಇನ್ನೂ ಯಾವಾಗ ಕೊಡ್ತಾರೋ ಈ ಜೈಲಾಗೆ ಅನ್ನಿಸ್ತೈತೆ. ಹೊಟ್ಟೆ ಹಸ್ವಾಗೈತೆ ಕಣಮ್ಮ ನನಗೆ. ಸೊಳ್ಳೆ ಬೇರೆ ಕಾಟ, ನಿದ್ದೆ ಬೇರೆ ಬರ್ತೈತೆ. ಏನಮ್ಮ ಮಾಡೋಣ ಇವಾಗ? ಅಯ್ಯೋ, ನಾವು ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ ಸಿಕ್ಕಾಕೊಂಡ್ವಲ್ಲಮ್ಮ. ಅವ್ರ ಇಚ್ಕಾಗಿ ನಾವು ಯಾಕಮ್ಮ ಇದು ಮಾಡ್ಕೊಂಡ್ವಿ? ಅಯ್ಯೋ, ಸುಮ್ಮನಿದ್ರು ಇರ್ಬೋದಾಗಿತ್ತಲ್ಲೇ.
ಏನು ಮಾಡೋಣಪ್ಪ, ಅವ್ರು ಮಾಡಿರೋ ಉಪಕಾರನ ಮರಿಬಾರ್ದು. ಅವ್ರು ನಮ್ಗೆ ಒಳ್ಳೇದು ಮಾಡ್ಯವ್ರೆ, ನಾವು ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಮಾಡಿ. ಅವರೇ ನಮಗೆ ಕೆಲಸ ಕೊಡಾರ ಕಣಪ್ಪ. ಅವರೇನೇ ಕೆಲಸ ಕೊಡಾರು ನಮಗೆ. ನೋಡಿ, ಒಂದು ಹೋಟ್ಲು ಬಾಕ್ಲಾಕಿರೆ ಅಂತ ಅನ್ಕೊಂಡ್ವಿ. ಆದ್ರೆ ನಾವು ಗೊತ್ತಾಗಲ್ಲ ಅಂದ್ಕೊಂಡ್ರೆ ನೋಡಿ ಹೆಂಗೆ ಗೊತ್ತಾಗಂಗೆ ಎಲ್ಲನ ಹೆಂಗೆ ಮಾಡಿದ್ದಾರೆ. ಅಯ್ಯಪ್ಪ, ನಾವೇ ಬುದ್ಧಿವಂತರು ಅಂತೀವಿ, ನಮಗಿನ್ನ ಬುದ್ಧಿವಂತರು ಇರ್ತಾರೆ ಎಂಬುದು ಗೊತ್ತಾಯ್ತು ಕಣೋ.
ನನಗಂತೂ ತುಂಬ ಹೊಟ್ಟೆ ಹಸುವಾಗ್ತೈತೆ ಕಣಮ್ಮ. ಉಂಡೆ ಇಲ್ಲ, ಒಂದಿನ ಆಗ್ತಾ ಬಂತು, ಊಟ ಇಲ್ಲ. ಯಾವಾಗ ಊಟ ಕೊಡ್ತಾರಮ್ಮ ಇಲ್ಲಿ?
ಯಾವಾಗ ಕೊಡ್ತಾರಪ್ಪ? ನನಗೂ ಇಲ್ಲಿ ಕುಕ್ಕಮ್ಮಕ್ಕಾಗ್ತಿಲ್ಲ. ಸೊಳ್ಳೆ ಅಂತ ಕುಕ್ಕೊಂಡಿದ್ದೀನಿ ಅಂದ್ರೆ ಹಂಗೆ ಹಿಂಗೆ ಕಡಿಯಲ್ಲ. ಅಯ್ಯಪ್ಪ, ಪಟ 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 ಒಯ್ಕೋಬೇಕು ಅಷ್ಟು ಸೊಳ್ಳೆ ಇಲ್ಲ. ಏನು ಇವರು ಯಾಕೆ ಹಿಂಗೆ ಸೊಳ್ಳೆ ಬಿಟ್ಟವ್ರು? ಏನಾನ ತಂದು ಸಾಕ್ಯಂಡವ್ರು ಏನಪ್ಪ ಇಲ್ಲಿ ಸ್ಟೇಷನಾಗಲ್ಲೇ?
ಹ್ಞೂನಮ್ಮ, ಏನಾರಾದ್ರೂ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಇವರೇ ತಂದು ಪೊಲೀಸ್ ಸ್ಟೇಷನಕ್ಕೆ ಸೊಳ್ಳೆ ಮರಿಗಳ್ನೆಲ್ಲನ ಬಿಟ್ಕೊಂಡಿರ್ತಾರೆ. ಅಷ್ಟು ಸೊಳ್ಳೆ ನೋಡು, ಏನು ಸೊಳ್ಳೆ ಇದಾವೆ, ಜೇನು ಹುಳ ಮುಟ್ಕೊಂಡು ಮುಟ್ಕೊಂತವೆ. ಅಲ್ಲ, ಇವ್ರಿಗೇನು ಅನ್ಸಲ್ಲ ಈ ರೀತಿ ಮಾಡಿದ್ರೆ ಹೆಂಗೆ ಅಂತೇಳಿ ಸ್ವಲ್ಪನಾದರೂ ಯೋಚನೆ ಮಾಡೋದು ಬೇಡವಾ? ಹಾಂ, ಸೊಳ್ಳೆ ಅಂದರೆ ಸೊಳ್ಳೆ, ಅಷ್ಟಿಷ್ಟು ಸೊಳ್ಳೆ ಇಲ್ಲ. ಹಿಂಗೆ ಸೊಳ್ಳೆ ಕುಟ್ಟು ಕಚ್ಚಿಸ್ಕೊಂಡ್ರೆ ಅಷ್ಟೇ, 6 ತಿಂಗಳು ಮಾಡೋ ಬಾಳ ಅಂತವ್ರು 3 ತಿಂಗ್ಳಿಗೆ ಹೊರ್ಟೋಗ್ತಾರೆ. ಏನು ಸೊಳ್ಳೆ ಯಪ್ಪ ಯಪ್ಪ, ಗುಯ್ ಅಂತ ಇದ್ದಾವೆ. ಹಂಗೆ ಹಿಂಗೆ ಕಡಿತಾ ಇಲ್ಲ. ನನಗಂತೂ ಮೈ ಕೈ ಎಲ್ಲ ದದ್ದು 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 ಆದಂಗೆ ಆಗೈತೆ ಕಣಮ್ಮ, ಮುಖ ಎಲ್ಲನ. ಸೊಳ್ಳೆ ಅಂದರೆ ಸೊಳ್ಳೆ ಯಪ್ಪ, ಏನು ಸೊಳ್ಳೆ ಕಾಟ ಅಮ್ಮ, ಇರೋಕ್ಕಾಗ್ತಿಲ್ಲ ಅಲ್ಲೇ ಇಲ್ಲಿ.
ಏ ಇಲ್ಲ, ಇಲ್ಲೇ ಇರೋ ನಮ್ಮಂಗೆ ಆಗ್ತೈತಿ. ನೀನು ನೋಡಿ ಹೆಂಗೆ ಕೇಳ್ತೀಯ? ಇರೋಕ್ಕಾಗ್ತಾ ಇಲ್ಲಲೇ ಇಲ್ಲಿ ಅಂತ ಕೇಳ್ತೀಯ. ನಾನು ಇಲ್ಲೇ ಇರೋಣ ಅಂತ ಅನ್ಕೊಂಡಿದ್ದೀನಪ್ಪ. ಕೇಳೋ ಅಂತ ಮಾತಿ. ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತಂದ್ರೆ ಇರೋಕ್ಕಾಗ್ತಾನೇ ಇಲ್ಲ ಇಲ್ಲಿ. ಏಳೊತ್ತಿಗೆ ಹಸಿಕೋಗ್ತೀನಪ್ಪ ನನಗೆ ಅಮ್ಮಂಗೆ ಆಗೈತಿ. ಅಲ್ಲಿ ಅವ್ರು ಇರೋ ತಕನ ಹಂಗೆ ಹಿಂಗೆ ಅಂತ ಜೋರು ಮಾಡಿ ನಮ್ಗೆ ಅಪ್ಪ ಅಷ್ಟೊಂದು ಧೈರ್ಯ ಇತ್ತು. ಇವಾಗ ನೋಡು, ಇಲ್ಲಿ ಬಂದಮೇಲೆ ಇಲ್ಲಿ ಹಿಂಗೆಲ್ಲ ಆಗ್ತಿರೋದಕ್ಕೆ ಧೈರ್ಯನ ಕಳ್ಕೊಂಡಂಗೆ ಆಗೈತಿ. ಅಯ್ಯಪ್ಪ, ಬತ್ತಾರೋ ಇಲ್ವೋ ಅಂತ ಹೇಳಿ ನನಗೆ ಧೈರ್ಯನೇ ಕಳ್ಕೊಂಡಂಗೆ ಆಗೈತೆ ಹೋಗತ್ತೆ. ನಾವು ನೋಡಿರ್ ಬಡವರು, ನಮ್ಮ ಕೈಯಾಗ ಏನೋ 5-10 ಸಾವಿರ ದುಡ್ಡಿಲ್ಲ, ಹೇಳ್ತಾರನಪ್ಪ ಅನ್ನಿಸ್ತೈತು. ಇದೊಳ್ಳೆ ಸವಾಸ ಆತಲ್ಲಪ್ಪ, ನಮ್ದೇನು ಕರ್ಮ ಅನ್ಸುತ್ತೆ.
ಕೇಳ್ದೆ ಬಿಡು ನೀನು, ಅದು ಯಾಕೆ ಹಂಗೆ ಆಡ್ತೀಯ? ಇವಾಗ ಯಾಕೆ ಕೇಳ್ತಾರೋ ಏನೋ, ಕೇಳಿದ್ರೆ ಏನು ಹೇಳ್ತೀಯ?
ಹಂಗನಾಗಲಿ ನಮಗೆ ಯಾರು ಯಾರು ಹೇಳ್ಕೊಟ್ಟಿಲ್ಲ ಅಂತ ಪಾಪ ಅವ್ರು ನಮ್ಮನ್ನು ಬಿಡಿಸ್ಕೊಂಡು ಹೋಗಕ್ಕೆ ಬಂದರು ಬರ್ಬೋದು. ನಾವು ಅವ್ರ ಹೆಸ್ರು ಹೇಳಿದ್ರೆ ನಮ್ಮನ್ನು ಯಾರು ಬಿಡಿಸ್ಕೊಂಡು ಹೋಗ್ತಾರೆ? ಅವ್ರನ್ನ ಒಳಗೆ ಹಾಕಿರಿ ಹೇಳು. ಅದಕ್ಕೆ ಹೆಂಗ ನಮ್ಗೆ ಯಾರು ಹೇಳ್ಕೊಟ್ಟಿಲ್ಲ ನೋಡೋಣ ಅದೇ. ಅವ್ರು ಏನು ಹೇಳ್ತಾರೆ ನೋಡೋಣ. ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅಂದರೆ ಸುಮ್ಮನಾದ್ರೆ ಆಗ್ಬೋದೇ? ಏನು ಮಾತಾಡ್ತಾ ಇರೋದು? ಅದು ಏನಿಲ್ಲ ಮೇಡಮರೇ, ಅದು ನನ್ನ ಮಗ ಇರೋಕ್ಕಾಗ್ತಿಲ್ಲ, ಹೊಟ್ಟೆ ಹಸ್ವಾಗ್ತೈತೆ, ಸೊಳ್ಳೆ ಕಾಟ ಅಂತ ಹೇಳ್ತಾ ಇದ್ದ. ಸೊಳ್ಳೆ ಕಾಟ ಮೇಡಮರೇ, ಅದಕ್ಕೆ ಒಂದು ಗುಡ್ ನೈಟ್ ಆದರೂ ತಂದು ಹಾಕ್ರಿ. ಹಿಂಗೆ ಇಷ್ಟೊಂದು ಸೊಳ್ಳೆ ಇದ್ದರೆ ಎಷ್ಟೊಂದು ಇದಾಗುತ್ತೆ ಮೇಡಮ್. ಇಲ್ಲಿ ಎಲ್ಲ ಯಾರಾದ್ರೂ ಮಲ್ಕೊಳ್ಳೋಕ್ಕೂ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟೊಂದು ಸೊಳ್ಳೆ. ಒಂದು ಗುಡ್ ನೈಟ್ ಆದರೂ ಹಾಕಿ. ಗುಡ್ ನೈಟು ಹಾಕ್ತಿ, ಗುಡ್ ನೈಟ್ ಇವಾಗ ಹೇಳು, ಯಾರು ನಿನಗೆ ಹೊಸ ಹೋಟೆಲ್ಗೆ ಈ ರೀತಿ ಮಾಡಿರಿ ಅಂತ ಹೇಳಿ ಹೇಳ್ಕೊಟ್ಟವರು ನಿನ್ನ ಹಿಂದೆ ಯಾರಿದ್ದಾರೆ ಅಂತ ಹೇಳಿ ಬಾಯಿ ಬಿಡು. ಅವಾಗ ಗುಡ್ ನೈಟ್ ತೊಗೊಂಬಂದು ಹಾಕ್ತೀನಿ. ಗುಡ್ ನೈಟು, ಹಾಲ್ ಔಟು ಎಲ್ಲ ತೊಗೊಂಬಂದು ಹಾಕ್ತೀನಿ. ಎಲ್ಲ ಪ್ರತಿಯೊಂದು ತೊಗೊಂಬರ್ತೀನಿ. ಹೇಳು, ಯಾರು ಹೇಳ್ಕೊಟ್ರು ಅಂತ.
ಹಸುವಾಗೈತೆ ಮೇಡಮವ್ರೆ, ನಮ್ಗೆ ಮಾತಾಡೋಕ್ಕೆ ಆಗ್ತಿಲ್ಲ, ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ. ಹ್ಞೂ, ನಾವೇ ನಿನ್ನ ಸಣ್ಣ ಮಕ್ಳ ಮೇಡಮರೇ, ನಮ್ಗೆ ಹೇಳ್ಕೊಡೋಕ್ಕೆ ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ ಮೇಡಮರೇ, ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ, ಪ್ರಾಮಿಸ್ ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ. ಸುಳ್ಳು ಬೊಗಳು ಬೇಡ ಲೈ, ಏನು ನೀನು ಸುಳ್ಳು ಬೊಗಳಿದ್ರೆ ಯಾರೇನು ಇಲ್ಲಿ ಕೇಳೋ ಅಂಥವ್ರು ಯಾರೂ ಇಲ್ಲ. ಸುಳ್ಳು ಬೊಗಳು ಬೇಡ, ನಿಜ ಬೊಗಳು ಹೇಳ ಲೈ. ಯಾರು ಹೇಳ್ಕೊಟ್ರು, ಯಾರಿದ್ದಾರೆ ಇದ್ರಿಂದೆ? ಬಾಯ್ ಬಿಟ್ಟರೆ ಸರಿ, ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಹೇಳು. ಮತ್ತೆ ಇಲ್ಲೋಡು, ನಿಮಗೆ FIR ಹಾಕ್ಬಿಡ್ತೀನಿ. FIR ಹಾಕಿ ಹೊರಗಡೆ ನಿಮ್ಮ ಮತ್ತೆ ಹೊರಗಡೆ ಬಿಡೋಕ್ಕೆ ನೀವು ಹೋಗೋದೇ ಇಲ್ಲ. ನೀವು ಸುಮ್ಮನೆ ಯಾರಿಂದ ಆಯಿತು ಏನು ಎತ್ತ ಅಂತ ಹೇಳಿ ನೀವು ಸತ್ಯ ಒಪ್ಕೊಂಡ್ರೆ ನೀವು ಬೇಗ ಇಲ್ಲಿಂದ ಹೋಗ್ತೀರ, ಇಲ್ಲ ಹೋಗೋದಿಲ್ಲ, ಇಲ್ಲೇ ಇರ್ತೀರ ನೋಡಿ. ಹೇಳಿರ್ತೀನಿ, ಫಸ್ಟ್ ಯಾರು ಹೇಳ್ಕೊಟ್ರು, ಯಾರಿದ್ದಾರೆ ಇದರಿಂದ ಅಂತೇಳಿ ಹೇಳ್ಬೇಕು ನೀವು.
ಸಾಕ್ಷಿ ಇದೆ, ನೀವು ಮಾತಾಡಬೇಡಿ. ಎಲ್ಲ ಸಾಕ್ಷಿ ಇಟ್ಕೊಂಡು ನಾವು ಮಾತಾಡ್ತಾ ಇರೋದು. ಅವರು ಸಾಕ್ಷಿ ಕ್ಯಾಮ್ರಾದಲ್ಲಿ ಎಲ್ಲ ನೀವು ಏನೇನೆಲ್ಲ ಮಾಡಿದ್ದೀರಾ ಅದೆಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ನೀವು ಹೇಳ್ಬೋದು ಸುಳ್ಳ, ಎಲ್ಲ ನಮಗೆ ರೆಕಾರ್ಡ್ ಕಳಿಸಿದ್ದಾರೆ ಅವರು. ಸುಮ್ಮನೆ ಸತ್ಯ ಒಪ್ಕೊಂಡ್ರೆ ಸರಿ. ಯಾರು ಹೇಳ್ಕೊಟ್ರು ನಿಮಗೆ ಈ ರೀತಿ ಮಾಡೋದಕ್ಕೆ ಅಂತೇಳಿ? ನೀವು ಹೋಟ್ಲು ಬಾಕ್ಲು ಹಾಕಿಸ್ಬೇಕು, ಹೋಟ್ಲು ತೆಗೆಸ್ಬೇಕು ಅಂತ ಹೇಳಿ ಈ ರೀತಿ ಉದ್ದೇಶ ಇಟ್ಕೊಂಡು ಮಾಡಿದ್ದೀರಲ್ಲ, ಹಾಂ, ಏನೋ ಮಾಡ್ತಾ ಇದ್ದಾರೆ, ಏನೋ ಅವ್ರು ನಮ್ಗೊಂದು ಒಳ್ಳೆ ಕೆಲಸ ಕೊಟ್ಟಿದ್ದಾರೆ. ನಿಯತ್ತ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಮನ್ಸಿರ್ಬೇಕೇ ಹೊರ್ತುನು ಮಾಡಿರೋದನ್ನ ಹಾಳು ಮಾಡಬೇಕು ಅನ್ನೋ ಮನ್ಸಿರಬಾರ್ದು ಯಾವತ್ತೂ.
ಹಿಂಗೆ ಕೇಳಿದ್ರೆ ಬಾಯ್ ಬಿಡೋದಿಲ್ಲ ಮೇಡಮ್ ಅವರು. ಹಾಂ, ನಾವು ಕೇಳೋ ರೀತಿಲಿ ಕೇಳಬೇಕು, ಕೇಳೋ ರೀತಿಲಿ ಕೇಳಿದ್ರೆ ಬಾಯ್ ಬಿಡ್ತಾರೆ.
ಹೇಳಮ್ಮ, ಹೇಳು, ಯಾರು ಹೇಳ್ಕೊಟ್ರು ನಿನಗೆ ಈ ರೀತಿ ಮಾಡು ಅಂತ ಹೇಳಿ? ಯಾರು ಹೇಳ್ಕೊಟ್ರು? ಯಾರೆಲ್ಲ ಇದರಲ್ಲಿ ಕೈವಾಡ ಇದೆ? ಯಾರೆಲ್ಲ ಈ ರೀತಿ ನಿನಗೆ ಮಾಡು ಅಂತ ಹೇಳಿ ಯಾರೆಲ್ಲ ನಿಮಗೆ ಐಡಿಯಾ ಕೊಟ್ಟರು? ಯಾರೆಲ್ಲ ಹಿಂಗೆಲ್ಲ ಹೇಳಿದ್ರು? ನಿಂಗೂ ಅವ್ರಿಗೂ ಏನು ದ್ವೇಷ? ಯಾಕೆ ಈ ರೀತಿ ಮಾಡಿದೆ? ಮತ್ತೆ ಯಾರು ಹೇಳ್ಕೊಟ್ಟಿಲ್ಲ ಅಂತಂದರೆ ನೀನು ಯಾಕೆ ಹಿಂಗೆ ಮಾಡಿದೆ? ನಿನ್ಗೆ ಅವ್ರಿಗೂ ಏನು ದ್ವೇಷ? ಏನು ಮಾಡಿದ್ದಾರೆ ನಿನಗೆ ಅವ್ರು? ಅದನ್ನಾದರೂ ಹೇಳ್ಬೇಕು ತಾನೇ ನೀನು? ಹಾಂ, ಅದು ಬಿಟ್ಬಿಟ್ಟು ಸುಮ್ಮನೆ ಯಾರೂ ಹೇಳ್ಕೊಟ್ಟಿಲ್ಲ ಯಾರೂ ಹೇಳ್ಕೊಟ್ಟಿಲ್ಲ ಅಂತಂದರೆ ಮತ್ತೆ ಹಿಂಗೆ ಯಾಕೆ ಮಾಡಿದೆ? ಯಾಕೆ ಮಾಡಿದೆ ಹಿಂಗೆ? ಏನು ದ್ವೇಷ? ಏನೂ ಇಲ್ಲ ಅಂದವರು ಏನು ನಮ್ಗೆ ಅವ್ರ ಮೇಲೆ ದ್ವೇಷ ಇಲ್ಲ, ಸಿಟ್ಟಿಲ್ಲ, ಏನು ಇಲ್ಲ ಅಂದವ್ರು ಏನೂ ಮಾಡೋದಿಲ್ಲ. ಏ ಬಿಡತ್ಲಾಗ ಏನೋ ಒಂದು ಮಾಡ್ಕೊಂತಾರೆ, ನಮಗೆ ಕೆಲಸ ತಾನೇ ಕೊಟ್ಟವ್ರೆ ಅಂತ ಹೇಳಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಆದರೆ ನೀನು ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಈ ರೀತಿ ಕೆಲಸ ಮಾಡಿದ್ರಲ್ಲ, ನಾಚಿಕೆ ಆಗೋದಿಲ್ವ ನಿಮಗೆ?
ಹೇಳಮ್ಮ, ಯಾರು ಹೇಳ್ಕೊಟ್ರು ಅಂತೇಳಿ ಹೇಳು. ಸುಮ್ಮನೆ ಬಾಯ್ ಬಿಟ್ಬಿಡು. ಬಾಯ್ ಬಿಟ್ಟರೆ ಯಾವ್ದು ಇರೋದಿಲ್ಲ. ನೀನು ಏನಿದ್ರೂ ಬಾಯ್ ಬಿಟ್ಬಿಡ್ಬೇಕು. ಬಾಯ್ ಬಿಟ್ಟು ಯಾರು ಹೇಳ್ಕೊಟ್ರು ಏನು ಎಲ್ಲನ ಹೇಳ್ಬೇಕು. ಬಾಯ್ ಬಿಟ್ಟು ನಿನ್ನ ಸತ್ಯ ಒಪ್ಕೊಂಡ್ರೆ ಸರಿ, ಇಲ್ಲ ಅಷ್ಟೇ ನಿನಗೆ ಏನೋ ಗ್ರಾಚಾರ. ನಮ್ಮ ಮೇಡಮರು ಏನಾದ್ರೂ ರೊಚ್ಚಿಗೆ ಎದ್ದು ಬಿಟ್ರು ಅಂದರೆ ಅಷ್ಟೇ. ಒಳ್ಳೆ ಮಾತಲ್ಲಿ ಕೇಳ್ತಾರೆ. ಒಳ್ಳೆ ಮಾತಲ್ಲಿ ಕೇಳಿದ್ದಕ್ಕೆ ನಿಮಗೂ ಒಳ್ಳೇದಾಗುತ್ತೆ. ನೀವೇನಾದರೂ ಹಂಗೆ ಹಿಂಗೆ ಅಂತೇಳಿ ಬಾಲ ಬಿಚ್ಚಿದ್ರೆ ನಿಮ್ಮ ಗತಿ ಕಾಣಿಸ್ಬಿಡ್ತಾರೆ. ಇಲ್ಲ ಸರ್, ಯಾರೂ ಹೇಳ್ಕೊಟ್ಟಿಲ್ಲ. ಇಲ್ಲ ಸರ್, ಹೇಳ್ಕೊಟ್ಟಿದ್ರೆ ನಾವು ಯಾಕೆ ಮುಚ್ಚಿಡ್ತಿದ್ವಿ? ಯಾಕೆ ಇಲ್ಲಿವರೆಗೂ ನಾವು ಜೈಲಿವರೆಗೂ ಬರ್ತೀವಿ? ಯಾರ ಮೇಲೆ ಅಂತ ಹೇಳೋಕ್ಕಾಗುತ್ತೆ ಇವಾಗ? ಅವ್ರಿಗೆ ಯಾರ ಮೇಲೆ ದ್ವೇಷ ಐತೆ ಅಂತ ಅಟ್ಲೀಸ್ಟ್ ನಮಗೆ ಅದು ಗೊತ್ತಿಲ್ವಲ್ಲ. ಯಾರ ಮೇಲೆ ಐತೆ ಏನು ನಮಗೇನು ಗೊತ್ತಿಲ್ಲ ಸರ್. ಅವ್ರು ಯಾರ ಹತ್ರ ಜಗಳ ಆಡ್ಕೊಂಡಿದ್ದಾರೆ, ಅವ್ರ ಮನೆ ಎಲ್ಲೈತೆ, ಅವ್ರ ಊರು ಯಾವುದು ಅಂತೆಲ್ಲ ಗೊತ್ತಿಲ್ಲ ಸರ್. ನಾವಿನ್ನೂ ಬಂದು ಮಿನಿಮಮ್ಮು ಒಂದು 4-5 ಡೇಸ್ ಆಗಿದೆ ಅಷ್ಟೇ ಸರ್ ಅವರು ಹೋಟೆಲಿಗೆ ಕೆಲ್ಸಕ್ಕೆ ಸೇರಿಕೊಂಡು. ಆ ಹೋಟೆಲು ಆಗಿಯೇ ಇನ್ನೂ ಒಂದು ವಾರ ಆಗಿದೆ. ಒಂದು ವಾರದಲ್ಲಿ ನಾವು ಏನು ಮಾಡ್ಬೋದು ಹೇಳಿ ಸರ್? ಹಾಂ, ಅವರು ಎಲ್ಲಿಯವರು ಏನು ಏನು ನಾವು ತಿಳ್ಕೊಂಡೇ ಇಲ್ಲ. ಅಂಥದ್ರಲ್ಲಿ ಅವ್ರಿಗೆ ಆಗದೆ ಇರೋರು ಯಾರು, ಅವ್ರನ್ನ ಯಾರು ಮಾತಾಡ್ಸಲ್ಲ, ಅದನ್ನೆಲ್ಲ ತಿಳ್ಕೊಂಡಿರ್ತೀವ ಸರ್. ಅದನ್ನೆಲ್ಲ ತಿಳ್ಕೊಂಡು ನಮ್ಗೆ ಏನು ಆಗಬೇಕಾಗೈತೆ?
ಓ ಹಂಗೆ ಅದನ್ನೆಲ್ಲ ತಿಳ್ಕೊಂಡು ಏನಾಗಬೇಕಾಗೈತೆ ಅಂತ ನಿನ್ನ ಕಂಡರ ವಿಷಯ ಏನೂ ತಿಳ್ಕೊಂಡಿಲ್ಲ, ಯಾರು ಏನೂ ಹೇಳ್ಕೊಟ್ಟಿಲ್ಲ ನಿಮಗೆ. ಹ್ಞೂ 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 ನೀವು ಹೇಳೋದೆಲ್ಲ ನಾವು ನಂಬಬೇಕು. ನೀವು ಹೇಳೋದೆಲ್ಲ ಸತ್ಯ, 100ಕ್ಕೆ 100 ಸತ್ಯ. ನೀವು ಹೇಳೋದೆಲ್ಲ ನಾವು ಕೇಳ್ತಾ ಇರಬೇಕು. ನೀವು ಕಿವಿಗೆ ಹೂವು ಮುಡಿಸ್ತಾ ಇರ್ತೀರ, ನಾವು ಮುಡಿಸ್ಕೊತೀವಿ. ಅಯ್ಯೋ, ನಿಮ್ಮಂಥವ್ರನ್ನ ಬೆಳಗ್ಗೆ ಆಗಿದ್ರು ಸಂಜೆ ಆದರೆ ಎಷ್ಟು ಜನ ನೋಡೋಕ್ಕಿಲ್ಲ ನಾನು. ಸುಮ್ಮನೆ ಬಾಯ್ ಬಿಟ್ರೆ ಸರಿ. ಆಹಾ, ಇಂಥ ನಾಟಕ ಎಲ್ಲ ಬೇಡ ಕಣಣ್ಣ ನನ್ನ ಹತ್ರ. ನನ್ನ ಹತ್ರ ನಡೆಸ್ಬಿಡ ನೀನು ನಾಟಕ ಎಲ್ಲ. ನನಗೆ ಗೊತ್ತೈತೆ ಎಂಥ ಜನ ಎಲ್ಲಿ ಇಂಥ ಜನ ಇರ್ತಾರೆ, ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಎಲ್ಲ ತಿಳ್ಕೊಂಡು ಮಾತಾಡ್ತಾ ಇರೋದು ನಾನು, ಎಲ್ಲ ತಿಳ್ಕೊಂಡು ಮಾತಾಡ್ತಾ ಇರೋದು.
ಮೇಡಮ್, ಇವ್ರು ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ. ಸ್ಟಾರ್ಟ್ ಮಾಡಿ ಮೇಡಮ್, ಸ್ಟಾರ್ಟ್ ಮಾಡಿದ್ರೇ ಇವರು ಬಾಯ್ ಬಿಡೋದು.
ಮಾಡ್ತೀನಿ. ಇವ್ರಿಗೆ ಹೆಂಗೆ ಬಾಯಿ ಬಿಡಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ. ಕೇಳಿದ್ರೆ ಎಷ್ಟು ನಾಟಕ ಆಡ್ತಾ ಇದ್ದಾರೆ ನೋಡಿ. ಹಾಂ, ಎಷ್ಟೆಲ್ಲ ನಾಟಕ ಆಡ್ತಾ ಇದ್ದಾರೆ. ಸೊಳ್ಳೆ ಕಾಟ ಅಂತೆ, ಗುಡ್ ನೈಟ್ ಬೇರೆ ತಂದು ಕೊಡ್ಬೇಕಂತೆ. ಎಷ್ಟೇ ಇರಬೇಡ ಇವ್ರಿಗೆ. ತಗೊಂಬಂದು ಕೊಡ್ತೀವಿ, ಬಾಯಿ ಬಿಡಿ ಅಂದರೆ ಅದಿಲ್ಲ. ಅದಕ್ಕೇನೆ ಯಾವ ರೀತಿ ಬಾಯಿ ಬಿಡಿಸ್ಬೇಕು ಅಂತೇಳಿ ನಮಗೆ ಚೆನ್ನಾಗಿ ಗೊತ್ತೈತೆ. ಬಾಯಿ ಬಿಡಿಸ್ತೀನಿ. ಇಂಥವ್ರನ್ನ ಎಷ್ಟು ಜನ ನೋಡಿಲ್ಲ, ಹಂಗೆ ಹಿಂಗೆ ಅಂತೇಳಿ ಎಷ್ಟು ಮಸ್ಕ ಹೊಡಿತಾ ಇದ್ದಾನಲ್ಲ, ನಾವು ನೋಡೇ ಇಲ್ಲ. ಅವ್ರ ಕಡೆಗಳವ್ರು ಯಾರು, ನಾವಿನ್ನೂ ಬಂದು 3-4 ದಿವಸ ಆಗೈತೆ, ಯಾರು ಶತ್ರು ಅನ್ನೋದೇ ಗೊತ್ತಿಲ್ಲ, ಅವರು ಯಾವ ಊರು ಅನ್ನೋದೇ ಗೊತ್ತಿಲ್ಲ ಅಂತೇಳಿ ಎಷ್ಟು ಉಲ್ಟಾ ಹೊಡಿತಾ ಇದ್ದಾನಲ್ಲ ಇವನು. ಎಷ್ಟು ಇರಬೇಡ, ಬಾಯಿ ಬಿಡಿಸ್ತೀನಿ ನೋಡಿ ನಾನು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.